ನಾನು ಸೌಮ್ಯ ಸತೀಶ್. ಆರೋಗ್ಯದ ಬಗ್ಗೆ ಪ್ರತಿಯೊಬ್ಬರೂ ಗಮನ ಹರಿಸಬೇಕು: ಬಿ.ಬಿ ಬಸವರಾಜು. ಸುದ್ದಿ ತಿಪಟೂರು. ಇಂದಿನ ಒತ್ತಡದ ಜೀವನದಲ್ಲಿ ಆರೋಗ್ಯದ ಬಗ್ಗೆ ಪ್ರತಿಯೊಬ್ಬರೂ ಗಮನ ಹರಿಸಬೇಕು ಎಂದು ಹುಚ್ಚಗೊಂಡನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಿ.ಬಿ ಬಸವರಾಜು ಹೇಳಿದರು. ಗ್ರಾಮ ಪಂಚಾಯತ್ ಆವರಣದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ವತಿಯಿಂದ ಏರ್ಪಡಿಸಿದ ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕದ ಅಂಗವಾಗಿ ಆರೋಗ್ಯ ಶಿಬಿರ, ಆರೋಗ್ಯ ತರಬೇತಿ ಕಾರ್ಯಕ್ರಮ, ಎಚ್ಐವಿ ಮತ್ತು ಕ್ಷಯ ರೋಗದ ಬಗ್ಗೆ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರದಿಂದ ಪ್ರತಿ ಗ್ರಾಮದಲ್ಲಿ ಆರೋಗ್ಯ ಶಿಬಿರಗಳು ನಡೆಯುತ್ತಿದೆ. 2030ರ ಒಳಗೆ ಎಚ್ಐವಿ ಹಾಗೂ ಕ್ಷಯಮುಕ್ತ ಭಾರತ ಮಾಡಬೇಕು. ಸೋಂಕಿತರನ್ನು ಗುರುತಿಸಿ ಗ್ರಾಮ ಪಂಚಾಯತ್ ಸೌಲಭ್ಯ ಒದಗಿಸಲಿದೆ. ಅಲ್ಲದೆ ಮಾಹಿತಿ ಗೌಪ್ಯವಾಗಿ ಇಡುತ್ತೇವೆ. ಪ್ರತಿಯೊಬ್ಬರೂ ಆರೋಗ್ಯದ ಬಗ್ಗೆ ತಪಾಸಣೆ ಮಾಡಿಕೊಳ್ಳಬೇಕು. ಉತ್ತಮ ಆಹಾರ ಸೇವನೆ, ವ್ಯಾಯಾಮ ಕೂಡ ಅಗತ್ಯ ಎಂದು ಹೇಳಿದರು. ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿ ಕೃಷ್ಣೇಗೌಡ ಮಾತನಾಡಿ, ಗ್ರಾಮ ಪಂಚಾಯಿತಿಗಳಲ್ಲಿ ಆರೋಗ್ಯ ತರಬೇತಿ ಪ್ರಾರಂಭ ಮಾಡಲಾಗಿದೆ. ತಾಲೂಕಿನಲ್ಲಿ 30ರಿಂದ 40 ಕಾರ್ಯಕ್ರಮ ಈಗಾಗಲೇ ನಡೆದಿದ್ದು, ಪೌಷ್ಟಿಕತೆ, ನೈರ್ಮಲ್ಯ ಮತ್ತಿತರರ ಬಗ್ಗೆ ತಿಳಿಸಿಕೊಡಲಾಗುತ್ತಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಕೈಜೋಡಿಸುತ್ತಿದೆ. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಆರೋಗ್ಯ ಕಿಟ್ಟುಗಳನ್ನು ಕೂಡ ನೀಡುತ್ತಿದ್ದೇವೆ. ರೋಗಗಳಲ್ಲಿ ಸಾಂಕ್ರಾಮಿಕ ಮತ್ತು ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಹಿಂದೆ ವಂಶ ಪಾರಂಪರೆ ಕಾಯಿಲೆ ಬರುತ್ತಿದ್ದವು. ಆದರೆ ಈಗ ಯಾವ ವಯಸ್ಸಿನಲ್ಲಾದರೂ ಕಾಯಿಲೆಗಳು ಬರಬಹುದು. ಸಿ ಬ್ಯಾಕ್ ಸರ್ವೆ ಮಾಡುತ್ತಿದ್ದೇವೆ. ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ, ಮನೋರಂಜನವಾಗಿ ಇರುವವರು ಆರೋಗ್ಯವಂತರು ಎಂದು ಗುರುತಿಸಬಹುದು. ಕಲಬೆರಕೆ ಆಹಾರದ ಬದಲು ಗುಣಮಟ್ಟದ ಆಹಾರವನ್ನು ಸೇವಿಸಬೇಕು ಎಂದರು. ಅಂಗನವಾಡಿ ಮೇಲ್ವಿಚಾರಕರಾದ ಲೀಲಾಬಾಯಿ ಮಾತನಾಡಿ, ಅನಕ್ಷರತೆ, ಬಡತನ, ಮೂಢನಂಬಿಕೆ ಮತ್ತಿತರರ ಕಾರಣಗಳಿಂದ ಮಕ್ಕಳ ಕಳ್ಳಸಾಗಾಣಿಕೆ, ಬಾಲ್ಯ ವಿವಾಹ ನಡೆಯುತ್ತಿದೆ. ಬಾಲ್ಯ ವಿವಾಹ ತಡೆಗಟ್ಟಲು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 17 ಗ್ರಾಮಗಳಲ್ಲಿ ಪ್ರತಿ ತಿಂಗಳು ಸಭೆ ಮಾಡುತ್ತಿದ್ದೇವೆ. ಶಾಲೆಯನ್ನು ಬಿಟ್ಟ ಮಕ್ಕಳ ಬಗ್ಗೆ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡುತ್ತಿದ್ದೇವೆ. ಈ ಪಂಚಾಯಿತಿ ಬಾಲ್ಯ ವಿವಾಹ ಮುಕ್ತ ಪಂಚಾಯಿತಿ ಎಂದು ಮಕ್ಕಳ ಆಯೋಗ ಹೇಳಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಸುದರ್ಶನ್, ಸರ್ಕಾರಿ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದ ಉಮೇಶ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜೂಷಾ ಸೇರಿದಂತೆ ಮತ್ತಿತರರು ಇದ್ದರು.
ನಾನೇ ಮಾಡಿಸಿದ್ದೀನಿ, ನಾನೇ ಮಾಡಿಸಿದ್ದು. ಕೇಳು ಯಾರು ಮಾಡಿಸಿದ್ರು. ಫೋನ್ ಮಾಡಿ ಕೇಳು ಯಾರು ಮಾಡಿಸಿದ್ರು.
ಇಲ್ಲ ಅಂತ ಹೇಳ್ತಾರೆ ಅವರು. 75 ಇರೋರಿಗೆ ಬಿಡೋದು, 65 ಇರೋರಿಗೆ ಬಿಡೋಕೆ ಬರಲ್ಲ. ಸುಮ್ಮನೆ ಹೇಳ್ದಂಗೆ ಮಾಡ್ತಾರೆ. ಅವ್ರು ನನ್ ಕೇಳ್ತಾರೆ, ಯಾಕಪ್ಪ ನೀನು ಮಾಡಿ ಅಂತ.
ಮತ್ತೆ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಬೇರೆ ಬೇರೆ ಇಲಾಖೆಯ ನೌಕರರಿಗೆ ಇದರ ಬಗ್ಗೆ ಕೆಲವು ಪ್ರಾಥಮಿಕ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ಬಸವರಾಜ್ ಬಿಬಿ ಅವರೇ ಹಾಗೂ ನಮ್ಮ PDO madam ಆದಂಥ ಮಂಜುಳಾ ಮೇಡಮ್ ಅವರೇ, ಮಂಜುಷಾ ಮೇಡಮ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ವಿಷಯವನ್ನು ಕೇಳಿದಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ಗ್ರಾಮಸ್ಥರೇ, ಹಾಗೂ ವಿಶೇಷವಾಗಿ ಒಳ್ಳೆ ಟೈಮ್ಗೆ ಬಂದಿರತಕ್ಕಂಥ ನಮ್ಮ ಪತ್ರಕರ್ತ ಮಿತ್ರರೇ, ಇದ್ರ ಬಗ್ಗೆ ಒಂದು ಮಾಹಿತಿನ ನೀವು ತಿಳಿಸಿ, ಇದು ಸುಮ್ಮನೆ ಲಘುವಾಗಿ ಪರಿಗಣಿಸಬೇಡಿ, ಇದು ತುಂಬ ಸೀರಿಯಸ್ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೆಲಸ ನಿರ್ವಹಿಸುತ್ತಿದ್ದೀವಿ. ಇವತ್ತು ದಿನ ಗ್ರಾಮ ಆರೋಗ್ಯ ತರಬೇತಿ ಒಂದು ಕಾರ್ಯಕ್ರಮದ ಆಯೋಜಕ ಆದಂಥ ಈ ಒಂದು ಉಚ್ಕೊಂಡಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರವರೇ ಹಾಗೂ ಅಂಗನವಾಡಿ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ, ಆರೋಗ್ಯ ಸಿಬ್ಬಂದಿ ವರ್ಗದವರೇ, ಮತ್ತು ಹೆಚ್ಚಿನದಾಗಿ ಗ್ರಾಮ ಪಂಚಾಯತಿ ಆಡಳಿತ ವರ್ಗದವರೇ, ಈ ಒಂದು ಗ್ರಾಮ ಆರೋಗ್ಯ ನೀವು ಹಿಂದೆ ಕೇಳಿರಬೇಕು, ಗ್ರಾಮ ಪಂಚಾಯತಿ ಅಮೃತ ಆರೋಗ್ಯ ಅಭಿಯಾನ ಅಂತ ಹಿಂದೆ ಪ್ರಾರಂಭ ಆಯಿತು. ಈಗ ಅದೇ ಕಾರ್ಯಕ್ರಮ ಗ್ರಾಮ ಆರೋಗ್ಯ ತರಬೇತಿಯಾಗಿ ಮಾರ್ಪಾಡುಗೊಂಡಿದೆ. ಈ ಒಂದು ಕಾರ್ಯಕ್ರಮ ಹಿಂದೆ KHPT Karnataka Health Protection Trust ಇಂದ ನಡೀತಿತ್ತು. ಈಗ ಆ ಕಾರ್ಯಕ್ರಮ ಈ ಒಂದು ಪಂಚಾಯತಿ ಗ್ರಾಮ ಏನಪ್ಪ ಅಂದ್ರೆ ಈಗಾಗಲೇ ಈ ಕಾರ್ಯಕ್ರಮ ನಾವು ಆರೋಗ್ಯ ಇಲಾಖೆಯಿಂದ ಒಂದು 30ರಿಂದ 40 ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮದಲ್ಲಿ ಮೇಯ್ನು 5 ಕಾರ್ಯಕ್ರಮ, ಈ ಒಂದು ಗ್ರಾಮ ಆರೋಗ್ಯ ತರಬೇತಿ ಇದರಲ್ಲಿ 5 ಕಾರ್ಯಕ್ರಮ ಮೇಯ್ನ್ ಬಂದಿದೆ. 5 ಕಾರ್ಯಕ್ರಮ ಯಾವ್ದಪ್ಪ ಅಂದ್ರೆ ಪೌಷ್ಟಿಕತೆ, ಮಾನಸಿಕ ಆರೋಗ್ಯ, ಮುಟ್ಟಿನ ನೈರ್ಮಲ್ಯತೆ, ಕ್ಷಯರೋಗ, ಕೊನೆಯದಾಗಿ ಬಂದು ಅಸಾಂಕ್ರಾಮಿಕ ರೋಗಗಳು. ಈ ಒಂದು 5 ರೋಗಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ವಿ. ಈ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಈ ಒಂದು ಕಾರ್ಯಕ್ರಮದಡಿಯಲ್ಲಿ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ.
ಇಲಾಖೆನಲ್ಲಿ ಕಾವಲು ಸಮಿತಿ ಸಭೆ, ಬಾಲ್ಯ ವಿವಾಹ ತಡೆ ಕಾಯ್ದೆ ಸಮಿತಿ ಮತ್ತೆ ಇನ್ನ ಪೋಕ್ಸೋ ಕಾಯ್ದೆ ಬಗ್ಗೆ ಮಾಹಿತಿ ಹೇಳಲಿಕ್ಕೆ ಒಂದು ಸರ್ಕಾರದ ನಿರ್ದೇಶನ ಇದೆ. ಮೊದಲಿಗೆ ನಾವು ಮಹಿಳೆಯರ ಮತ್ತು ಮಕ್ಕಳ ಮಾರಾಟ ಸಾಗಾಣಿಕೆ ತಡೆ ಸಮಿತಿಯನ್ನ ಈ ದಿನ ಈ ಸಭೆಯಲ್ಲೇ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಲಾಖೆ ಆದೇಶದಂತೆ ಮಹಿಳೆ ಮತ್ತು ಮಕ್ಕಳ ಸಾಗಾಣಿಕೆ ಇದು ಯಾವಾಗ ಆಗುತ್ತೆ, ಯಾರು ಒಳಗಾಗ್ತಾರೆ ಅನ್ನೋದನ್ನ ಒಂದು ಮಾಹಿತಿ. ಅಂದ್ರೆ ಮಹಿಳೆ ಅಂತ ಹೇಳಿದಾಗ ಏನು ಆ ಹುಟ್ಟಿದ ವಯಸ್ಸಿಂದ ಎಲ್ಲಾ ವಯಸ್ಸಿನ ಹೆಣ್ಣು ಮಕ್ಕಳಿಗೂ ಅನ್ವಯ ಆಗುತ್ತೆ. ಮಕ್ಕಳು ಅಂತ ಹೇಳಿದಾಗ ನಾವು ಆ ಹುಟ್ಟಿದ ಮಗುವಿಂದ 18 ವರ್ಷದ ಮಕ್ಕಳನ್ನ ಎಲ್ಲಾ ಮಕ್ಕಳನ್ನ ಸಹ ನಾವು ಮಕ್ಕಳು ಅಂತ ಕರಿತೀವಿ. ಆ ಮಕ್ಕಳನ್ನ ಬೇರೆ ಬೇರೆ ಕಾರಣಕ್ಕೋಸ್ಕರ ಅಲ್ಲಿ ಆಸೆ ಆಮಿಷಗಳನ್ನ ತೋರಿಸಿ ಅಲ್ಲಿ ಕೂಲಿ ಜಾಸ್ತಿ ಕೊಡ್ತೀನಿ, ಕೂಲಿ ಕಾರ್ಮಿಕ ಪದ್ಧತಿ, ಮತ್ತೆ ಅಲ್ಲಿ ಬಾಲ್ಯ ವಿವಾಹ ಪದ್ಧತಿ, ಮತ್ತೆ ಪೋಕ್ಸೋ ಕಾಯ್ದೆನಲ್ಲಿ ಇವನ್ನ ಗುರುತಿಸಿರ್ತಕ್ಕಂಥ ಮಕ್ಕಳಿಗೆ ನಾವು ಈ ಇಲಾಖೆನಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನ ನಾವು ಮಾಹಿತಿ ಕೊಡ್ಬೇಕು. ಫಸ್ಟ್ ಮಹಿಳೆಯರಂತದ್ದು ಇಲಾಖೆ ಜವಾಬ್ದಾರಿ. ಅವಳು ಎಲ್ಲರಂತೆನೂ ಸಹ ಸಾಮಾನ್ಯವಾಗಿ ಬದುಕಬಲ್ಲಳು, ಇವಳಿಗೂ ಒಂದು ಜೀವನ ಇದೆ ಅನ್ನೋದನ್ನ ರೂಪಿಸ್.
ಬಾಲ ವಿಕಾಸ ಸಮಿತಿ ಅವರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಈ ಸಮಾರಂಭಕ್ಕೆ ಮೊದಲನೇದಾಗಿ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ನಮ್ಮ ಅಂಗನವಾಡಿ ಇಲಾಖೆ ಅಧಿಕಾರಿಗಳಾದಂಥ ಲೀಲಾಬಾಯಿ ಹಾಗೂ ನಮ್ಮ ಉಚ್ಚಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಂಜುಷಾ ಕೆ ರವರೇ ಹಾಗೂ ಎಲ್ಲ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳೇ ಹಾಗೂ ಇಲ್ಲಿ ಆಶಾ ಕಾರ್ಯಕರ್ತರೇ ಹಾಗೂ ಎಲ್ಲ ಶಾಲಾ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಸಾರ್ವಜನಿಕರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಈ ಒಂದು ಏನು ಇವತ್ತು ಮೊದಲನೇದಾಗಿ ಗ್ರಾಮ ಆರೋಗ್ಯದ ಬಗ್ಗೆ ಮಾತಾಡಬೇಕು ಅಂತ ಹೋದ್ರೆ, ಈ ಒಂದು ನಮ್ಮ ಜನರಲ್ ಹಾಸ್ಪಿಟಲ್ ಉಮೇಶ್ ಸರ್ ಹೇಳಿದಂತೆ ಈ ಒಂದು ವಿಶ್ವದಲ್ಲೇ ಅತಿ ಹೆಚ್ಚು ಕಾಡ್ತಾ ಇರತಕ್ಕಂಥ ಮಹಾಮಾರಿ ರೋಗ HIV AIDS. ಈ ಒಂದು HIV AIDS ಅನ್ನ ನಾವೇನು ಇವತ್ತು ಗ್ರಾಮ ಪಂಚಾಯತಿನಲ್ಲಿ ಇದ್ರ ಬಗ್ಗೆ ತರಬೇತಿ ಹಮ್ಮಿಕೊಂಡಿದ್ದೀವೋ, 2030ರೊಳಗೆ ನಾವು HIV ಮುಕ್ತ ಭಾರತ ಹಾಗೂ ಪ್ರತಿಯೊಂದು ಗ್ರಾಮಗಳಲ್ಲೂ ಇದನ್ನ HIV ಮುಕ್ತ ಭಾರತ ಹಾಗೂ ಕ್ಷಯರೋಗ ಮುಕ್ತ ಭಾರತ ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ತೊಟ್ಟು ಈ ಮಾಹಿತಿ ಬಗ್ಗೆ ನಮ್ಮೆಲ್ಲ ಸದಸ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರಿಗೂ ಅರಿವು ಮೂಡಿಸೋ ಕೆಲಸನ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಹಾಗೇನೆ ಏನು ಈಗ HIV ಹಾಗೂ ಏಡ್ಸ್ ಕ್ಷಯರೋಗ 2017ರ ತಡೆ ಕಾಯ್ದೆ, ನಿಯಂತ್ರಣ ಕಾಯ್ದೆ ಇದೆಯಲ್ಲ, ಅದನ್ನ ಸಂಪೂರ್ಣವಾಗಿ ನಾವು ಗ್ರಾಮವಾರು ಯಾವುದೇ ಸೋಂಕಿತ ವ್ಯಕ್ತಿ ಇದ್ರು ಗುರುತಿಸಿ ಅವರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ವಂಚಿತ ಆಗದಂಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ದೊರಕೋ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿ ಹಾಗೂ ಮುಂದಿನ ಸ್ವಾಯತ್ತತೆಗೆ ಏನು ಮುಂಬರುವ ರೋಗಿಗಳು ಕಂಡುಬಂದಲ್ಲಿ ಅವರ ಮಾಹಿತಿ ಬಗ್ಗೆ ಗೌಪ್ಯವಾಗಿಡ್ತಾ ಅವ್ರಿಗೇನು ನಮ್ಮ ಗ್ರಾಮ ಪಂಚಾಯತಿಯವರು ಒಂದು ಯಾವುದು ಎಳ್ಳಷ್ಟು ಅವ್ರಿಗೆ ಒಂದು ಅವರ ಇದಕ್ಕೆ ಧಕ್ಕೆ ಬರ್ದಂಗೆ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಲ್ಲಾ ಸೌಲಭ್ಯವನ್ನು ಒದಗಿಸ್ಕೊಡ್ತೀವಿ. ಮತ್ತು ಈ ಒಂದು ಏನು ಸಂಕ್ಷಿಪ್ತವಾಗಿ ನಿಮ್ಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ಆರೋಗ್ಯಾಧಿಕಾರಿಗಳು. ಹೇಗೆಂದ್ರೆ ಆರೋಗ್ಯನ ಮುಂದಿನ ದಿನಗಳಲ್ಲಿ ನಾವ್ ಹೇಗೆ ಕಾಪಾಡ್ಕೋಬೇಕು. ಹಿಂದೆಲ್ಲ ಹೇಳ್ತಾ ಇದ್ರು, ಯಾರೋ ಒಂದು ರಾಗಿ ಮುದ್ದೆ ರಾಗಿ ರೊಟ್ಟಿ ತಿಂದ್ರೆ ಬಡವರು, ಸೋನಾ ಮಸೂರಿ ತಿಂದ್ರೆ ಸಾಹುಕಾರು ಅಂತ. ಈಗೇನಾಯ್ತೆ ಅಂದ್ರೆ ಈ ಸೋನಾ ಮಸೂರಿ ತಿಂತದ್ದವ್ರು ರಾಗಿ ಮುದ್ದೆ ತಿಂದಂಗಾದ್ರೆ, ರಾಗಿ ಮುದ್ದೆ ತಿಂತದ್ದವ್ರು ನಾವು ಸೋನಾ ಮಸೂರಿ ತಿಂದಂಗ ಇದೀವಿ. ಹಾಗೆ ಏನು ಈ ಗಾದೆ ನಾಣ್ಣುಡಿಗಳಿದಾವಲ್ಲ, ಏನು ದುಡ್ಡೇ ದೊಡ್ಡಪ್ಪ ಅನ್ನೋರು, ಈಗೇನಾಯ್ತೆ ವಿದ್ಯೆ ಆರೋಗ್ಯ ಅವರಪ್ಪಗಳಾಯರಿ. ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಆರೋಗ್ಯಕ್ಕೆ ಗಮನ ಕೊಟ್ರೆ ದುಡ್ಡು ತಾನೇ ತಾನಾಗಿ ಬರುತ್ತೆ. ಯಾಕೆಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ದುಡ್ಡ ಯಾವತ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಹಾಗೆ ಇನ್ನೊಂದು ವಿಚಾರ ಅಂದ್ರೆ ಈಗ ಬಾಲ ಕಾರ್ಮಿಕ ಪದ್ಧತಿ ಏನೈತೋ, ಈಗ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಹಾಗೂ ಮಕ್ಕಳ ಹಾಗೂ ಮಹಿಳೆಯರ ಕಳ್ಳ ಸಾಗಾಟೆ ಹಾಗೂ ಏನಕ್ಕೆ ಆಗ್ತಾ ಇದಾವೆ ಅಂತ ಹೇಳಿ ಸಂಕ್ಷಿಪ್ತವಾಗಿ ನಮ್ಮ ಅಂಗನವಾಡಿ ಅಧಿಕಾರಿಗಳಾದ ಲೀಲಾಬಾಯಿ ಅವರು ತಿಳಿಸ್ಕೊಟ್ಟಿದ್ದಾರೆ.